ಆಲಮೇಲ ಪಟ್ಟಣದ ತಾಲೂಕು ಪಂಚಾಯಿತಿ ಆವರಣದಲ್ಲಿ 15 ತ್ರಿಚಕ್ರ ವಾಹನಗಳನ್ನು ವಿಶೇಷ ಚೇತನ ಫಲಾನುಭವಿಗಳಿಗೆ ವಿತರಣೆ ಮಾಡಿ ಸಿಂದಗಿ ಶಾಸಕರಾದ ಅಶೋಕ್ ಮನಗೂಳಿ ಮಾತನಾಡಿದರು. ಇದೇ ಸಂದರ್ಭದಲ್ಲಿ ಚಂದ್ರಶೇಖರ್ ಶಿವಾಚಾರ್ಯರು ಹಿರೇಮಠ, ಆಲಮೇಲ ಹಾಗೂ ಅಳ್ಳೊಳ್ಳಿ ಮಠದ ಸ್ವಾಮಿಗಳ ಶ್ರೀಶೈಲ ಸ್ವಾಮಿಗಳು ಉಪಸ್ಥಿತರಿದ್ದರು. ಇದೇ ವೇಳೆ ತಾಲೂಕಾ ಪಂಚಾಯಿತಿ E.O. ಶ್ರೀ ರಾಮು ಅಗ್ನಿ, ಗ್ಯಾರಂಟಿ ಯೋಜನೆಗಳ ಅಧ್ಯಕ್ಷರಾದ ಅಶೋಕ ಕೋಳಾರಿ, ಪ್ರಭು ವಾಲಿಕರ್, ರಮೇಶ್ ಬಂಟನೂರ, ಬಸವರಾಜ ತೆಲ್ಲೂರ, ಗ್ಯಾರಂಟಿ ಯೋಜನೆಗಳ ಸದಸ್ಯರಾದ ಡಾಕ್ಟರ್ ಮಲ್ಲು ಪ್ಯಾಟಿ, ಹೀಗೆ ಅನೇಕ ರಾಜಕೀಯ ಮುಖಂಡರು, ಊರಿನ ಹಿರಿಯರು, ಯುವಕರು, ಅಧಿಕಾರಿಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು.
ಒಂದ್ ನಿಮಿಷ ಬಂದ್ ಮಾಡೋ, ಫೋಟೋ ತೆಗಿತಾನ.
ಬರ್ರಿ ಬರ್ರಿ.
ಹಾ, ಈಗ ನಡದ ಬಾ.
ಪರಮ ಪೂಜ್ಯ ಸಿದ್ದೇಶ್ವರ ಮಹಾಸ್ವಾಮಿಗಳನ್ನ ತನ್ನ ಮನೆಯ ಸ್ಮರಿಸಿಕೊಂಡು ಶತಸ್ಥಲ ಬ್ರಹ್ಮ ಚಂದ್ರಶೇಖರ ಶಿವಾಚಾರ್ಯರ ಪಾದಗಳಿಗೆ ಪ್ರಣಮಿಸಿಕೊಂಡು, ಇವತ್ತಿನ ದಿವಸ ಜಿಲ್ಲಾ ಪಂಚಾಯತ್ ಹಾಗೂ ತಾಲೂಕ್ ಪಂಚಾಯತ್ ಸಹಯೋಗದಲ್ಲಿ ಅನಿರ್ಬಂಧಿತ ಅನುದಾನದಲ್ಲಿ ಏನು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ ನಾವು.
ಇಲ್ಲ, ನನಗೆ ನೀನೇ ಹೇಳ್ಬೇಕು.
ಜನಮೆಚ್ಚಿದ ನಾಯಕರಾದ ಅಶೋಕ್ ಎಂ ಮನಗೂಳಿ ಶಾಸಕರು, ಸಿಂದಗಿ ಮತಕ್ಷೇತ್ರ. ಆಗಮಿಸಿದ
ತೆಕ್ಕೆ.
ಇಲ್ಲಿಯವರೆಗೂ ಸನ್ಮಾನ ಕಾರ್ಯಕ್ರಮ ಫಲಾನುಭವಿಗಳ ಹೆಸರುಗಳನ್ನು ನಾನು ಓದಿದ್ದೇನೆ. ಅಸ್ಲಾಂ ದಾವಲ್ ಸಾಬ್ ಗೊಂಜಾಳ್ ಸಾಕಿನ್ ಬಳಗೂರು ಜಕ್ನಾಳ್, ಲಕ್ಷ್ಮೀ ಸೋಮನಾಥ್ ಪಾಟೀಲ್ ಸಾಕಿನ್ ನಾಗರಹಳ್ಳಿ, ಅಂಬಿಕಾ ರಮೇಶ್ ದಶವಂತ್ ಸಾಕಿನ್ ವಿಭೂತಿಹಳ್ಳಿ, ಸಂತೋಷ್ ಬಸಣ್ಣ ಹೆಳವಾರ್ ಸಾಕಿನ್ ಗಬಸಾವಳಗಿ, ವಿಠೋಬಾ ಬೊಮ್ಮನಹಳ್ಳಿ ಸಾಹಳ್ಳಿ, ಬಸಮ್ಮ ಕಲ್ಲಪ್ಪ ಪಾಟೀಲ್ ಸಾಕಿನ್ ಗುಂದಗಿ, ಖಾಜೆ ಸಾಬ್ ಕಾಲೆ ಸಾಬ್ ಚಪ್ಪರ್.
ಸದಸ್ಯರೇ, ಆಲ್ಮೇಲ್ ಪಟ್ಟಣ ಪಂಚಾಯತಿಯ ಗೌರವಾನ್ವಿತ ಸದಸ್ಯರೇ, ಗ್ಯಾರಂಟಿ ಅನುಷ್ಠಾನ ಸಮಿತಿಯ ಎಲ್ಲ ಗೌರವಾನ್ವಿತ ಸದಸ್ಯರೇ, ತಾಲೂಕ್ ಪಂಚಾಯತಿಯ ಎಲ್ಲ ಅಧಿಕಾರಿ ವೃಂದವೇ, ಇಲ್ಲಿ ಸೇರಿರುವಂತಹ ಸಮಸ್ತ ಆಲ್ಮೇಲ್ ಗ್ರಾಮದ ಮತ್ತು ಎಲ್ಲ ಹಳ್ಳಿಗಳಿಂದ ಆಗಮಿಸಿರುವಂತಹ ಎಲ್ಲ ಗುರು ಹಿರಿಯರೇ, ಯುವ ಮಿತ್ರರೇ, ತಮ್ಗೆಲ್ಲರಿಗೂ ಈ ಕಾರ್ಯಕ್ರಮದ ಮೂಲಕ, ಅದ್ರ ಜೊತೆಗೆ ಮಾಧ್ಯಮದ ಎಲ್ಲ ಸ್ನೇಹಿತರೇ, ತಮ್ಗೆಲ್ಲರಿಗೂ ಈ ಕಾರ್ಯಕ್ರಮದ ಮೂಲಕ ಇವತ್ತು ನನ್ನ ಶುಭವನ್ನು ಕೋರಿ ಅತ್ಯಂತ ಅರ್ಥಪೂರ್ಣವಾದ ಕಾರ್ಯಕ್ರಮದಲ್ಲಿ ನಾವು ಸೇರಿದ್ದೀವಿ. ಇವತ್ತು ಯೋಗದ ದಿನ. ಈ ಯೋಗದ ದಿನದಂದು ವಿಕಲಚೇತನರಿಗೆ ಈ 15 ತ್ರಿಚಕ್ರ ವಾಹನಗಳ ವಿತರಣಾ ಸಮಾರಂಭವನ್ನು ಅತ್ಯಂತ ಸಂತೋಷದಿಂದ ಇವತ್ತು ನಾವೆಲ್ಲರೂ ಸೇರಿ ನೆರವೇರಿಸಿದ್ದೀವಿ.
ನಮ್ಮ karnataka ಘನ ಸರ್ಕಾರದ ಕರ್ತವ್ಯ ಮತ್ತು ಧರ್ಮ ಅಂತ ಹೇಳಿ ಸಂದರ್ಭದಲ್ಲಿ ನಾನು ಹೇಳಕ್ ಬಯಸ್ತಾ ಇದ್ದೀನಿ. ಈ ಒಂದು ಸಭೆಯ ಮೂಲಕ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ, ಸನ್ಮಾನ್ಯ ಉಪಮುಖ್ಯಮಂತ್ರಿಗಳಿಗೆ ವಿಶೇಷವಾದ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೀನಿ. ಯಾಕಂತಂದ್ರೆ ಕಳೆದ ಒಂದು ತಿಂಗಳ ಹಿಂದೆ ನಮ್ಮ ಸಿಂದಗಿ ತಾಲೂಕ್ ಪಂಚಾಯತಿ ಆವರಣದಲ್ಲಿ 27 ವಿಕಲಚೇತನರಿಗೆ ಇವತ್ತು ತ್ರಿಚಕ್ರ ವಾಹನ ವಿತರಣೆ ಮಾಡಿದ್ದೆವು. ಇವತ್ತು 15 ಮಾಡ್ಲತ್ತೀವಿ. ಇನ್ನೂ ಒಂದು 15 ದಿವಸಗಳಲ್ಲಿ ಮಂಜೂರಾಗ್ಯಾವ. ಇನ್ನೂ 15 ವಿಕಲಚೇತನರಿಗೆ ವಾಹನಗಳು ಮಂಜೂರಾಗ್ಯಾವ. ಅವು ಸಹಿತ ಇವತ್ತು ನೆರವೇರಿಸಿ ಕೊಡ್ತೀವಿ ಅಂತೇಳಿ ಸಂದರ್ಭದಲ್ಲಿ ನಾ ಹೇಳಕ್ ಬಯಸ್ತಾ ಇದ್ದೀನಿ. ನನ್ನ ಅಧಿಕಾರಾವಧಿಯಲ್ಲಿ ಇವತ್ತು ತಾಲೂಕ್ ಪಂಚಾಯತಿ ಗ್ರಾಂಟ್ ಇರ್ಬೋದು, ಶಾಸಕರ ಗ್ರಾಂಟ್ ಇರ್ಬೋದು, ಹೆಚ್ಚಿನ ಒಂದು ಅನುದಾನವನ್ನು ವಿಕಲಚೇತನರ ಶಿಕ್ಷಣಕ್ಕಾಗಿ, ಸಾಮಾಜಿಕ ಕಾರ್ಯಗಳಿಗಾಗಿ, ಅವರ ವಾಹನಗಳಿಗಾಗಿ ಮೀಸಲಿಟ್ಟು ಅವರ ಸೇವೆ ಮಾಡಲು ನಾ ಸದಾಕಾಲ ಸಿದ್ಧನಿದ್ದೀನಿ ಅಂತ ಹೇಳಿ ತಮ್ಮಲ್ಲಿ ಕಳಕಳಿ ವಿನಂತಿ. ಬಹಳ ಒಂದು ಅರ್ಥಪೂರ್ಣವಾದ ಕಾರ್ಯಕ್ರಮದಲ್ಲಿ ಇಷ್ಟೊಂದು ಜನ ಸೇರಿ ಇವತ್ತು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಕ್ಕಾಗಿ ಸಮಸ್ತ ಆಲ್ಮೇಲ್ ಪಟ್ಟಣದ ಎಲ್ಲ ಗುರು ಹಿರಿಯರನ್ನು, ಯುವ ಮಿತ್ರರನ್ನು ಮತ್ತು ಎಲ್ಲ ಗೌರವಾನ್ವಿತ ಸದಸ್ಯರನ್ನು, ಅಧ್ಯಕ್ಷರನ್ನು, ಪರಮ ಪೂಜ್ಯರನ್ನು ಮತ್ತೊಮ್ಮೆ ಈ ಕಾರ್ಯಕ್ರಮದ ಮೂಲಕ ನನ್ನ ಕೋಟಿ ಕೋಟಿ ನಮನಗಳನ್ನು ತಿಳಿಸಿ ನನ್ನ.